ಇಂದಿನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವೀಗಾಗಲೇ ನೋಡಿರುವ ಹಾಗೆ ಬೆಕ್ಕು ಈ ಸೂಚನೆ ಕೊಟ್ಟರೆ ಕೋಟ್ಯಾಧಿಪತಿ ಆಗೋದು ಗ್ಯಾರಂಟಿ ಅಂತ ಹೇಳಿದ್ದೇನೆ. ಹೌದು ವೀಕ್ಷಕರೇ, ಬೆಕ್ಕನ್ನು ಸಾಮಾನ್ಯವಾಗಿ ಅಪಶಕುನ ಎನ್ನುತ್ತರು, ಆದರೆ ಅದು ತಪ್ಪು. ಏಕೆಂದರೆ ಕೆಲವೊಂದು ಸಲ ಬೆಕ್ಕು ನಮಗೆ ಆಗುವಂತಹ ತೊಂದರೆಗಳನ್ನು ತಡೆಗಟ್ಟುವಂತಹ ಕೆಲಸವನ್ನು ಮಾಡ್ತಾ ಇರುತ್ತೆ. ಹೌದು, ಹೇಗಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಸರಿ ಬೆಕ್ಕು ನಮ್ಮ ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದ್ರೆ ಅಡ್ಡಿ ಆಗುತ್ತೆ. ಆಗ ಅಡ್ಡಿಯಾದಾಗ ನಾವು ಮೊದಲನೇದಾಗಿ ಮಾಡಬೇಕಾದದ್ದು ಕೊಂಚ ಕಾಲ ನಿಲ್ಲಬೇಕು, ಸ್ವಲ್ಪ ತಡೆದು ಹೋಗಬೇಕು. ಆಗ ನಾವು ಮಾಡಬೇಕಾದಂತಹ ಕೆಲಸ ಸಲೀಸಾಗಿ ನಡೆದು ಹೋಗುತ್ತೆ. ಸಾಮಾನ್ಯವಾಗಿ ಬೆಕ್ಕಿನ ಆರನೇ ಇಂದ್ರಿಯ ಚುರುಕಾಗಿದ್ದು ಮುಂದಿನ ಭವಿಷ್ಯದಲ್ಲಿ ನಡೆಯುವುದನ್ನು ತಿಳಿಸುತ್ತೆ. ಬೆಕ್ಕು ನಿಮ್ಮ ಮನೆಗೆ ಸೇರಿಕೊಳ್ಳುವುದು, ಮರಿ ಹಾಕುವುದು ಇದೆಲ್ಲವೂ ಕೂಡ ಒಂದು ಧನಾತ್ಮಕ ಲಾಭವಾಗಿದೆ ಎನ್ನುವುದು ಅರ್ಥ. ಅದೇ ಕಪ್ಪು ಬೆಕ್ಕು ಏನಾದರೂ ನಿಮ್ಮ ಮನೆಗೆ ಸೇರಿಕೊಂಡರೆ ಅದನ್ನು ಅಷ್ಟೊಂದು ಒಳ್ಳೆಯ ಒಂದು ಸೂಚನೆ ಎಂದು ಹೇಳಲಾಗುವುದಿಲ್ಲ. ಇವೆಲ್ಲವೂ ಒಳ್ಳೆಯ ಶಕುನವಾಗಿರುತ್ತೆ. ಅಂದರೆ ಬೆಕ್ಕು ತಾನಾಗಿಯೇ ಬಂದು ನಿಮ್ಮ ಮನೆಗೆ ಸೇರಿಕೊಳ್ಳುವುದು ಹಾಗೆ ಮರಿ ಹಾಕುವುದನ್ನು ಒಂದು ಶುಭ ಸೂಚನೆ ಎಂದು ಹೇಳಲಾಗುತ್ತೆ. ಬೆಕ್ಕನ್ನು ಅಪಶಕುನ ಎಂದು ಅದಕ್ಕೆ ಹಿಂಸಿಸುವುದು, ಹೊಡೆಯುವುದು, ಬಡಿಯುವುದು ಮಾಡಿದರೆ ನಾವು ಶಾಪಕ್ಕೆ ಒಳಗಾಗುತ್ತೇವೆ. ಆದ್ದರಿಂದ ಬೆಕ್ಕು ಅಲ್ಲದೆ ಎಲ್ಲ ಪ್ರಾಣಿಗಳನ್ನು ನಾವು ಕರುಣೆಯಿಂದ ನೋಡಿಕೊಳ್ಳಬೇಕು. ಅದು ಮಾನವ ಹಕ್ಕಾಗಿದೆ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಸ್ನೇಹಿತರೆ.